ಜಗತ್ತಿನಲ್ಲಿ ಕಾರ್ಮಿಕರು ಇರದೇ ಇದ್ದರೆ ಅಭಿವೃದ್ಧಿ ಅಸಾಧ್ಯ, ದೇಶ ಕಟ್ಟುವಲ್ಲಿ ಕಾರ್ಮಿಕರ ಪಾತ್ರ ಹಿರಿದು ಅಂತ ಹೇಳಿ ವಕೀಲರಾದ ಮಂಜುನಾಥ್ ರೆಡ್ಡಿ ಅವರು ತಿಳಿಸಿದರು. ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘದ ಆಶ್ರಯದಲ್ಲಿ ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಅವರು, ಒಬ್ಬ ಇಂಜಿನಿಯರ್ ನೀಲಿ ನಕ್ಷೆಯನ್ನು ಸಿದ್ಧಪಡಿಸ್ತಾನೆ, ಆದರೆ ಅದನ್ನು ಕಟ್ಟುವವನು, ನಿರ್ಮಾಣ ಮಾಡುವವನು ಕಾರ್ಮಿಕ. ಇಂತಹ ಶ್ರಮಜೀವಿಗಳು ಮತ್ತವರ ಕೆಲಸವನ್ನು ಗೌರವಿಸುವಂತಹ ಕೆಲಸ ಆಗಬೇಕು. ಆದ್ದರಿಂದಾಗಿ ಸರ್ಕಾರ ಕಾರ್ಮಿಕರಿಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದ್ದು ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ನರೇಗಾ ಕಾಮಗಾರಿಯಲ್ಲಿ ತೊಡಗಿಸಿಕೊಂಡು ಸಮಾನ ಕೂಲಿ, ಸಮಾನ ವೇತನವನ್ನು ಪಡೆಯೋದಕ್ಕೆ ಮುಂದಾಗಬೇಕು ಅಂತ ಹೇಳಿದರು. ಇನ್ನು ಈ ವೇಳೆ ಎಲ್ಲ ಕಾರ್ಮಿಕರನ್ನ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ದಿನಾಚರಣೆಯ ಶುಭಾಶಯಗಳು. ಈ ದೇಶಕ್ಕೆ ರೈತ ಎಷ್ಟು ಮುಖ್ಯನೋ ಹಾಗೆ ತಾವು ಕಾರ್ಮಿಕರು ಸಾಕಷ್ಟು ಬೆನ್ನೆಲುಬಾಗಿರ್ತೀರಿ ಅನ್ನೋಂಥ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾವ ತಾವಿಲ್ಲಾಂದ್ರೆ ಸಾಕಷ್ಟು ಕೆಲಸಗಳಾಗಲ್ಲ. ರೈತರು ಅವರ ಹೊಲ ಗದ್ದೆಗಳಲ್ಲಿ ಏನಾದರೂ ಒಂದು ಹೊಸ ಆಧುನೀಕರಣ ಅಥವಾ ಉಪಕರಣಗಳು ಉಪಯೋಗಿಸ್ತಿದ್ದಾರೆ ಅಂದ್ರೆ ಅದು ನಿಮ್ಮ ಮೂಲಕನೇ. ಕಾರ್ಮಿಕರು ಅಂದ್ರೆ ಸಣ್ಣದಿಂದ ಹಿಡಿದು ಆ ಕಡೆ ಕೊನೆಗೆ ಏನಂತೀರಿ, ದೊಡ್ಡ ದೊಡ್ಡ ಉಪಕರಣಗಳು, ಮಿಸೈಲ್ಸ್ಗಳಾಗಲಿ ಎಲ್ಲ ಆಗಿ ತಮ್ಮಿಂದಲೇ ಆಗುವಂಥದ್ದು. ಹಾಗಾಗಿ ರೈತರು ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ತಾವು ಅಷ್ಟೇ ಮುಖ್ಯ ಇರ್ತೀರಿ. ಯಾವುದೇ ಕಾರಣಕ್ಕೆ, ಯಾವುದೇ ಸಂದರ್ಭಕ್ಕೆ ನಮ್ಮನ್ನ ಸರ್ಕಾರ ಅಥವಾ ಯಾವುದೋ ಒಂದು ಇಲಾಖೆ ನಮಗೆ ಪರಿಗಣನೆ ಮಾಡ್ತಿಲ್ಲ ಅನ್ನೋ ಭೇದ ಭಾವವನ್ನು ಖಂಡಿತ ಇಟ್ಕೋಬೇಡಿ. ನಿಮ್ಮೆಲ್ಲರ ಶ್ರಮ ದೇಶವನ್ನ ಒಗ್ಗೂಡಿಸುತ್ತೆ, ದೇಶವನ್ನು ಅಭಿವೃದ್ಧಿ ಪಡಿಸುತ್ತೆ, ದೇಶದ ಬೆನ್ನೆಲುಬು ನೀವೆಲ್ಲ. ಹಾಗಾಗಿ ದೇವರು ನಿಮಗೆ, ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತಿನ್ನೊಂದ್ಸರಿ ತಮ್ಮೆಲ್ಲ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.
ಕಾರ್ಮಿಕರ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘವನ್ನು ನಾವು ಮೊದಲಿಗೆ ಟ್ರೇಡ್ ಯೂನಿಯನ್ ಆಗಿ ಅನುಮತಿ ಪಡೆದ ಮೇಲೆ ಒಂದು ಕಾರ್ಯಕ್ರಮ ಮಾಡೋಣ ಅನ್ಕೊಂಡಿದ್ವಿ. ಅತಿ ಕೆಲವರು ಈ ಒಂದು ಕಾರ್ಮಿಕ ದಿನಾಚರಣೆ ಇರೋದ್ರಿಂದ ಇದನ್ನ ಸ್ವಲ್ಪ ಬೇಗ ಮಾಡಬೇಕಾಗಿತ್ತು, ಸ್ವಲ್ಪ ನಿಧಾನವಾಗಿ ಮಾಡಬೇಕಾಗಿತ್ತು. ಆ ಕಾರ್ಮಿಕ ದಿನಾಚರಣೆಯಿಂದ ಸ್ವಲ್ಪ ಬೇಗ ಮಾಡಬೇಕು. ಇನ್ನ ಎಲ್ಲರನ್ನೂ ಕರೆದು ಅದ್ದೂರಿಯಾಗಿ ನಾವು ಕಾರ್ಮಿಕ ದಿನಾಚರಣೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆದ್ರೆ ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ತೀವಿ. ಎರಡನೇದಾಗಿ, ಮೊದಲನೇದಾಗಿ ಕಾರ್ಮಿಕರು ನಮ್ಮಲ್ಲಿ ಸರಿಯಾಗಿ ಒಗ್ಗಟ್ಟಿನ ಬಲವಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಕಾರ್ಮಿಕರ ದಿನಾಚರಣೆ ನಮಗೆ ಒಂದು ಸರ್ಕಾರ ಒಂದು ರಜಾ ದಿನ ಆಗಿ ಘೋಷಣೆ ಮಾಡಿದೆ. ಈ ಕಾರ್ಮಿಕರು ಯಾರು ಅದನ್ನ ಉಪಯೋಗಿಸ್ಕೊತಾ ಇಲ್ಲ. ಕಾರ್ಮಿಕ ಧ್ಯೇಯೋದ್ದೇಶಗಳು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಅನೇಕ ಸರ್ಕಾರದ ಸವಲತ್ತುಗಳು ಬರ್ತಾ ಇದ್ದಾವೆ, ಅದನ್ನು ಉಪಯೋಗಿಸ್ಕೊತಾ ಇಲ್ಲ. ಮೊದಲನೇದಾಗಿ
ದೇಶದಾದ್ಯಂತ ಕಾರ್ಮಿಕರಿಗೆ ಹಬ್ಬದ ದಿನ ಅಂದ್ರೆ ನಾವೆಲ್ಲ ಭಾವಿಸಬೇಕಾಗುತ್ತೆ. ಈ ಒಂದು ಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ದಯವಿಟ್ಟು 5 ನಿಮಿಷ ಸುಮ್ಮನೆ ಇದ್ದಕ್ಕೆ ನಮಗೆಲ್ಲ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ಸುಮಾರು 2019ರಲ್ಲಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಚಿಂತಾಮಣಿಯಲ್ಲಿ ಒಂದು ಸಂಘಟನೆ ಹುಟ್ಟಾಕಿದ್ರು. ಸುಮಾರು ಸಂಘಟನೆಯಿಂದ 1000-1100 ಗುರುತಿನ ಚೀಟಿಗಳನ್ನು ಮಾಡಿಕೊಟ್ಟಿದ್ರು ಕಾರ್ಮಿಕರಿಗೆ. ವಿವಿಧ ರೀತಿಯಾದಂತಹ ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡಿದ್ದಾರೆ. ಇವತ್ತು ಅದನ್ನ ರಾಜ್ಯದಾದ್ಯಂತ ನಾವು ಅದನ್ನು ತಗೊಂಡು ಹೋಗ್ಬೇಕು, ಕಾರ್ಮಿಕರಿಗೆ ನ್ಯಾಯ ಒದಗಿಸಬೇಕು. ಆ ಕಾರ್ಮಿಕರಿಗೆ ಬರುವಂತಹ ಸವಲತ್ತುಗಳನ್ನ, ಸೌಕರ್ಯಗಳನ್ನ ನಮ್ಮ ಮುಖಾಂತರ ಹೋದ್ರೆ ಅದೊಂಥರ ಸಮಾಜಕ್ಕೊಂದು ಚಿಕ್ಕ ಕೊಡುಗೆಯಾಗಿ ಪರಿವರ್ತನೆ ಆಗುತ್ತೆ ಅಂತ ಒಂದು ಉದ್ದೇಶ ಇಟ್ಕೊಂಡು, ಒಂದು ಧ್ಯೇಯ ಇಟ್ಕೊಂಡು ಇವತ್ತು ನಾವು ರಾಜ್ಯದಾದ್ಯಂತ ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘವನ್ನು ಇವತ್ತು ಹುಟ್ಟಾಕಿದ್ದೀವಿ. ಈ ಒಂದು ಸಂಘದಲ್ಲಿ ಇರುವಂತಹ ಎಲ್ಲಾ ಪದಾಧಿಕಾರಿಗಳು, ಎಲ್ಲಾ ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ತಮ್ಮದೇ ಆದಂತ ಕೊಡುಗೆನ ಶ್ರೀನಿವಾಸ್, ನಾವು ಏನು ಕೊಡುಗೆ
ಅಂದ್ರೆ ಅದರಲ್ಲಿ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಅಂದ್ರೆ A to Z ಎಲ್ಲರನ್ನೂ ನಿರ್ಮಾಣ ಮಾಡಿ, ಎಲ್ಲರನ್ನೂ ನಿರ್ಮಾಣ ಮಾಡ್ತಕ್ಕಂಥ ಒಂದು ವರ್ಗ ಶ್ರಮಜೀವಿಗಳು. ಆ ಶ್ರಮಜೀವಿಗಳು ಅಂದ್ರೆ ನಾವೊಂದು ಜೇನುಗೂಡನ್ನು ನಾವು ಒಂದು ಈ ಸಂದರ್ಭದಲ್ಲಿ ನೆನ್ಕೋಬೇಕು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾರ್ಮಿಕರು, ಶ್ರಮಜೀವಿಗಳು ಅವ್ರನ್ನ ಹೇಳ್ತಾ ಇದ್ದಾರೆ ಒಗ್ಗಟ್ಟಿರ್ಬೇಕು. ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಗ್ಗಟ್ಟಿನ ಕೊರತೆಯಲ್ಲೇ ನಮಗೆ ಬಹಳಷ್ಟು ಅನಾನುಕೂಲತೆಗಳು ದಾರಿಯಾಗುತ್ತೆ. ಯಾವುದೇ ಒಂದು ಸಂಘದ ಒಬ್ಬ ಪದಾಧಿಕಾರಿಗಳಾಗಿರಲಿ, ಅಧ್ಯಕ್ಷರಾಗಿರಲಿ, ಕಾರ್ಯದರ್ಶಿಗಳಾಗಿರಲಿ, ಯಾರೇ ಆಗಿರಲಿ, ಪರಸ್ಪರ ಸಹಕಾರ ಕೊಡಬೇಕು. ಆ ಸಹಕಾರ ಕೊಟ್ಟಾಗೆ ನಿಮಗೆ ಕಾನೂನಿನ ಒಂದು ಬೆಂಬಲ ಸಿಗುತ್ತೆ.
ದಿನಾಚರಣೆಯ ಶುಭಾಶಯಗಳು. ಈ ದೇಶಕ್ಕೆ ರೈತ ಎಷ್ಟು ಮುಖ್ಯನೋ ಹಾಗೆ ತಾವು ಕಾರ್ಮಿಕರು.
ಕಾರ್ಮಿಕರ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘವನ್ನು ನಾವು ಮೊದಲಿಗೆ ಟ್ರೇಡ್ ಯೂನಿಯನ್ ಆಗಿ ಅನುಮತಿ ಪಡೆದ ಮೇಲೆ ಒಂದು ಕಾರ್ಯಕ್ರಮ ಮಾಡೋಣ ಅನ್ಕೊಂಡಿದ್ವಿ. ಅತಿ ಜರೂರು ಈ ಒಂದು ಕಾರ್ಮಿಕ ದಿನಾಚರಣೆ ಇರೋದ್ರಿಂದ ಇದನ್ನ ಸ್ವಲ್ಪ ಬೇಗ ಮಾಡಬೇಕಾಗಿತ್ತು, ಸ್ವಲ್ಪ ನಿಧಾನವಾಗಿ ಮಾಡಬೇಕಾಗಿತ್ತು. ಆ ಕಾರ್ಮಿಕರ ದಿನಾಚರಣೆಯಿಂದ ಸ್ವಲ್ಪ ಬೇಗ ಮಾಡಿಬಿಟ್ವಿ. ಇನ್ನ ಎಲ್ಲರನ್ನೂ ಕರೆದು ಅದ್ದೂರಿಯಾಗಿ ನಾವು ಕಾರ್ಮಿಕ ದಿನಾಚರಣೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆದ್ರೆ ಮಾಡೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ತೀವಿ. ಎರಡನೇದಾಗಿ, ಮೊದಲನೇದಾಗಿ ಕಾರ್ಮಿಕರು ನಮ್ಮಲ್ಲಿ ಸರಿಯಾಗಿ ಒಗ್ಗಟ್ಟಿನ ಬಲವಿಲ್ಲ. ಯಾಕಂತ ಹೇಳಿದ್ರೆ ಈ ಒಂದು ಕಾರ್ಮಿಕರ ದಿನಾಚರಣೆ ನಮಗೆ ಒಂದು ಸರ್ಕಾರ ಒಂದು ರಜಾ ದಿನ ಆಗಿ ಘೋಷಣೆ ಮಾಡಿದೆ. ಈ ಕಾರ್ಮಿಕರು ಯಾರು ಅದನ್ನ ಉಪಯೋಗಿಸ್ಕೊಂತ ಇಲ್ಲ. ಕಾರ್ಮಿಕ ಧ್ಯೇಯೋದ್ದೇಶಗಳು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮಲ್ಲಿ ಅನೇಕ ಸರ್ಕಾರದ ಸವಲತ್ತುಗಳು ಬರ್ತಾ ಇದಾವೆ, ಅದನ್ನು ಉಪಯೋಗಿಸ್ಕೊಂತ ಇಲ್ಲ. ಮೊದಲನೇದಾಗಿ ಯಾವ ತರನೂ ಯಾವುದಕ್ಕೂ ನ್ಯಾಯ ಸಿಗ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ, ನಮ್ಮ ಎಲ್ಲ ರಾಜ್ಯ ಸದಸ್ಯರು ಸೇರಿ, ರಾಜ್ಯ ಮಟ್ಟದ ಸದಸ್ಯರು ಸೇರಿ ಈ ಒಂದು ಸಂಘಟನೆ ನಡೆಸಲಿಕ್ಕೆ ನನಗೆ ಮುಂದೆ ಕಳಿಸಿ ನಮ್ಮ ಮೋಹನ್ ಆಗಿರ್ಬೋದು, ನಮ್ಮ ನರಸಿಂಹ ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತ ನನು ಆಗಿರ್ಬೋದು, ಶ್ರೀನಿವಾಸು, ಜಗದೀಶ್, ರಘು ಇವರೆಲ್ಲ ಸೇರಿ ನನಗೆ ಮುಂದೆ ಕಳಿಸಿ ಈ ಒಂದು ಸಂಘಕ್ಕೆ ಒಂದು ನ್ಯಾಯ ಕೊಡಿಸೋಣ, ನಮ್ಮ ಕಡೆಯಿಂದ ಕಾರ್ಮಿಕರಿಗೆ ಒಂದು ಸವಲತ್ತುಗಳನ್ನು ಕೊಡಿಸೋಣ, ನಮಗೆ ಸರಿಯಾದ ಸವಲತ್ತುಗಳು ಸಿಗ್ತಾ ಇಲ್ಲ, ನಿಜವಾದ ಕಾರ್ಮಿಕರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ. ಏನು ಈ ಒಂದು ಇವಾಗ ಮಾಡ್ತಾ ಇದ್ದಾರೆ, ಎಲ್ಲ ಕೆಲವರಿಗೆ ಮನೆಯಲ್ಲಿ ಕೂತ್ಕೊಂಡಿರೋರು ಕೂಡ ಕಾರ್ಡ್ಗಳು ಮಾಡಿಸ್ಬಿಟ್ಟಿದ್ದಾರೆ. ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಇಲ್ಲ. ಮನೆಯಲ್ಲಿ ಕೂತ್ಕೊಂಡು ಈ ಗಾಡಿಗಳು ದೊಡ್ಡ ಗಾಡಿ ವ್ಯಾಪಾರ ಮಾಡೋರಿಗೆಲ್ಲ ಗಾಡಿಗಳು ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಇದರ ಸವಲತ್ತುಗಳು ಏನಪ್ಪಾ ಅಂತ ಹೇಳಿದ್ರೆ ನಮಗೆ ಕುಂಠಿತವಾಗ್ತಾ ಇದೆ. ಈ ನಮ್ಮ ಸವಲತ್ತುಗಳು ಬರಬೇಕಾಗಿರೋ ಸವಲತ್ತುಗಳು ನಮಗೆ ಕುಂಠಿತ ಆಗ್ತಾ ಇದೆ. ಯಾವತ್ತು ಕಾರ್ಡ್ಗಳು ಜಾಸ್ತಿ ಆಗುವೋ ಅಲ್ಲಿ ಬರೋ ಸೌಲಭ್ಯನೂ ನಮ್ಗೆ ಕಮ್ಮಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇದಕ್ಕೆಲ್ಲ ಕಡಿವಾಣ ಹಾಕೋಣ. ಈ ಮುಂದಿನ ದಿನಗಳಲ್ಲಿ ಸಂಘಟನೆ ಕಡೆಯಿಂದ ಈ ಕಾರ್ಡನ್ನು ಯಾರ್ಯಾರು ಪಡ್ಕೊಂಡು ನಿಜವಾದ ಕಾರ್ಮಿಕರು ಯಾರಿದೆಯೋ ಅವರು ಮಾತ್ರ ಒಂದು ಕಾರ್ಡ್ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಯಾರೇ ಆಗಿರ್ಬೋದು, ಒಂದು ಕಾರ್ಮಿಕ ಯಾವುದೇ ಒಂದು ಕಷ್ಟ ಕಾರ್ಯ ಬಂದ್ರೆ ನಮ್ಮನ್ನ ಭೇಟಿ ಮಾಡಿದ ಪಕ್ಷದಲ್ಲಿ ನಾವು ಅಲ್ಲೇ ಹೋಗಿ ಆ ಕಾರ್ಮಿಕರಿಗೆ ಏನ್ ಬರಬೇಕು ಸವಲತ್ತುಗಳು ಅದು ಮಾಡಿಸ್ಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ನಾನು ಹಾಗೂ ನನ್ನ ಸಂಘದ ಎಲ್ಲ ಪದಾಧಿಕಾರಿಗಳು ಈ ಒಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ತಾ ನನ್ನ ಒಂದು.
50 ವರ್ಷಗಳ ಕಾಲ ಕಾರ್ಪೆಂಟ್ರಿ ಕೆಲಸ ಮಾಡಿ ಇವಾಗ ಏನು ಕೆಲಸ ಇಲ್ದಿರ ಇದ್ದೀವಿ. ಬಂಧುಗಳೇ, 1980-82ರಲ್ಲಿ ನಾವು ಸಂಘ ಕಟ್ಟಿದ್ವಿ. ಆದರೆ ಅದು ಕುಸಿತ ನಡೆದು ಆ ಸಂಘವನ್ನು ಇಂಪ್ರೂವ್ ಮಾಡೋಕ್ಕಾಗಲಿಲ್ಲ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲ ಕಾರ್ಮಿಕರು ಒಂದು ಕಡೆ ಸೇರಿ ನಮ್ಮ ಕಷ್ಟ ಸುಖಗಳನ್ನು ಮತ್ತು ಇವತ್ತೇನು ಕಟ್ಟಡ ಕಾರ್ಮಿಕರ ಸಂಘ ಮೇ 1ನೇ ತಾರೀಕು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆಯೋ, ಇದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತು.
ನಮ್ಮ ದೇಶಕ್ಕೆ ಬೆನ್ನೆಲುಬಿದ್ದಂಗೆ. ಆದರೆ ಈ ಕಾರ್ಮಿಕರು ಇದ್ರೆ ಎಷ್ಟು ಎಲುಬುಗಳಿದ್ದಾವೆ ನಮ್ಮ ದೇಹದಲ್ಲಿ, ಸುಮಾರು 256 300 ಡಾಕ್ಟರ್ಗಳು ಚೆನ್ನಾಗಿ ಗೊತ್ತಿರುತ್ತದೋ ಅಷ್ಟು ಎಲುಬುಗಳ ಥರ ನಮ್ಮ ದೇಶನ ಕಾಪಾಡ್ತಕ್ಕಂಥದ್ದು ಕಾರ್ಮಿಕರು. ನೀವಿಲ್ಲದೆ ಇದ್ದರೆ ಈ ದೇಶದಲ್ಲಿ ಎಷ್ಟೋ ಕೆಲಸಗಳು ನಿಂತೋಗ್ತವೆ. ಅದಕ್ಕೆ ನೀವೆಲ್ಲ ಒಬ್ರಿಗೊಬ್ರು ಒಗ್ಗಟ್ಟಾಗಿ ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡು ಒಂದು ರೀತಿಯಾಗಿ ಕೆಲಸ ಮಾಡಬೇಕು, ಒಗ್ಗಟ್ಟಿನಲ್ಲಿ ಕೆಲಸ ಮಾಡಬೇಕು. ಕೆಲವು ಕಡೆ ಹೋಗಿ ನೋಡ್ತೀವಿ ನಾವು ಬಿಲ್ಡಿಂಗ್ಗಳಲ್ಲಿ, ಕೆಲವು ಕಡೆ ಎಲ್ಲ ಸರ್ಕಾರಿ ಕೆಲಸಗಳಲ್ಲೇ ನೋಡ್ತೀವಿ, ಒಬ್ಬರನ್ನ ಕಂಡ್ರೆ ಇನ್ನೊಬ್ರಿಗಾಗಲ್ಲ. ಅವ್ರು ಯಾರೋ ಬೇರೆ ಕಡೆಯಿಂದ ಬಂದಿದ್ದಾರೆ ಅಂದರೆ ಈ ಕಡೆ ಇರೋರ್ಗಾಗಲ್ಲ, ಬೆಂಗಳೂರವ್ರು ಈ ಕಡೆಯಿಂದ ಬಂದಿದ್ದಾರೆ ಅಂದರೆ ಈ ಕಡೆ, ಹಾಗೆಲ್ಲ ತಿಳ್ಕೊಳ್ತೀರ. ಎಲ್ಲರೂ ಕಾರ್ಮಿಕರೇ, ಎಲ್ಲರೂ ನಮ್ಮವರೇ, ನಮ್ಮ ದೇಶದಲ್ಲಿ ಇದ್ದಾರೆ ಅಂದರೆ ಎಲ್ಲ ನಾವು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಎರಡು ಮಾತುಗಳನ್ನ ಹೇಳಿ.
ಇತರ ನಿರ್ಮಾಣ ಕಾಮಗಾರಿಗಳಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಮಾತ್ರ ನೋಂದಣಿ ಆಗಿ ಈ ನಿಮಗಾಗಿ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ 18 ವರ್ಷ ಮೇಲ್ಪಟ್ಟಿರಬೇಕು, 60 ವರ್ಷ ಒಳಗಿರುವಂತಹ ಎಲ್ಲಾ ಕಟ್ಟಡ ಕಾರ್ಮಿಕರು ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಬೇಕು. ಅಂತಹ ನೋಂದಾಯಿಸಿಕೊಂಡಲ್ಲಿ ಈಗಾಗಲೇ ನಿಮಗೆ ಗೊತ್ತಿರುವಂತಹ ಕೋವಿಡ್ ಮೊದಲಿನ ಅಲೆಯಲ್ಲಿ ಯಾರ್ಯಾರು ಕಟ್ಟಡ ಕಾರ್ಮಿಕರು ನೇರವಾಗಿ ಅವರ ಖಾತೆಗೆ 3 ಅಲೆಯಲ್ಲಿ 5,000 ಬಂತು. ಆ ಟೈಮಲ್ಲಿ ಫುಡ್ ಕಿಟ್ ಮತ್ತೆ ರೇಷನ್ ಕಿಟ್ ಸಮೇತ ಕೊಟ್ಟಿದ್ದಾರೆ. ಹಾಗೆ ಅವರವರ ವೃತ್ತಿಗೆ ಅನುಗುಣವಾಗಿ ಟೂಲ್ಸ್ ಕಿಟ್ ಸಮೇತ ಕೊಟ್ಟಿರ್ತಾರೆ. ಆದ್ರೆ ಈ ಗ್ರಾನೈಟ್ ಇದಕ್ಕೆ ಇನ್ನೂ ಟೂಲ್ಸ್ ಕಿಟ್ ಬಂದಿಲ್ಲ. ನಿಮ್ಮ ಅಧ್ಯಕ್ಷರು ಸುಮಾರು ಬಾರಿ ಬಂದು ಕಾರ್ಮಿಕ ಅಧಿಕಾರಿಗಳಿಗೆ ಬಂದು ಮನವಿ ಮಾಡಿರ್ತಾರೆ. ಅದೇ ತರ ನಮ್ಮ ಆಯುಕ್ತರು ಅಲ್ಲಿಗೂ ಹೋಗಿ ಸಹ ಮನವಿ ಮಾಡಿರ್ತಾರೆ. ಈ ಒಂದು ಮನವಿಯನ್ನ ಇದು ಮಾಡಿ ನಮ್ಮ ಕಾರ್ಮಿಕರ ಆಯುಕ್ತರು ಆದ್ಯತೆ ಮೇರೆಗೆ ಈ ಒಂದು ಗ್ರಾನೈಟ್ ಸಂಬಂಧಪಟ್ಟಂಗೆ ಟೂಲ್ಸ್ ಕಿಟ್ ಸಮೇತ ಮುಂದಿನ ದಿನಗಳಲ್ಲಿ ನೀಡ್ತಾರೆ. ಅದೇ ರೀತಿ ಏನು ಈ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಒಂದು ನಮ್ಮ ಇಲಾಖೆಯಿಂದ 18 ಬೆನಿಫಿಟ್ಸ್ ಇದೆ. ಈಗ ನೋಂದಾಯಿತ ತಕ್ಷಣ ಅವ್ರಿಗೆ ಏನಾದರೂ ವೈದ್ಯಕೀಯ ಇದಾದಾಗ, ಆರೋಗ್ಯದಲ್ಲಿ ಏರ್ಪೇರಾದಾಗ ಅಂತವರು 2 ಲಕ್ಷದವರೆಗೆ ಉಚಿತವಾಗಿ ಪಡೆದುಕೊಳ್ಬಹುದು. ಅಂತ ಅವರು ನಮ್ಮ ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತ ರಿಜಿಸ್ಟರ್ ಹಾಸ್ಪಿಟಲ್ ಅಲ್ಲಿ ಚಿಕಿತ್ಸೆ ತಗೊಂಡ್ರೆ ಮಾತ್ರ ಅವರು ಎಲಿಜಿಬಲ್ ಇರ್ತಾರೆ. ಅದೇ ತರ 60 ವರ್ಷ ಆದ್ಮೇಲೆ ಅವರಿಗೆ ಪ್ರತಿ ತಿಂಗಳು 3,000 ಪೆನ್ಷನ್ ಬರುತ್ತೆ. ಮತ್ತೆ ಏನಾದರೂ ಕೆಲಸ ಮಾಡೋ ಟೈಮಲ್ಲಿ ಅಥವಾ ಕೆಲಸಕ್ಕೆ ಹೋಗೋ ಸಮಯದಲ್ಲಿ ಏನಾದರೂ ಅಪಘಾತ ಆದಾಗ ಅವರಿಗೆ 5 ಲಕ್ಷದವರೆಗೂ ಅವರಿಗೆ ಉಚಿತವಾಗಿ ಅದನ್ನು ಅಂತವರನ್ನು ನಮ್ಮ ಕಾರ್ಮಿಕ ಕಲ್ಯಾಣ ಯಾರು ಕಾರ್ಡ್ ಮಾಡಿರ್ತಾರೋ ಅಂತವರಿಗೆ ನಮ್ಮ ಮಂಡಳಿಯಿಂದ ನೀಡ್ತದೆ. ಅದೇ ತರ ಈ ಕಟ್ಟಡ ಕಾರ್ಮಿಕರಿಗೆ ಮತ್ತು ಅವರ ಮಕ್ಕಳಿಗೆ, ಇಬ್ಬರು ಮಕ್ಕಳಿಗೆ ಮದುವೆ 60,000 ಉಚಿತವಾಗಿ ಕೊಡ್ತಾರೆ. ಮತ್ತೆ ಮಹಿಳಾ ಕಾರ್ಮಿಕರು ಅವರು ಹೆರಿಗೆಗೆ ಮೊದಲ ಎರಡು ಹೆರಿಗೆಗೆ 60,000 ತಾಯಿ ಲಕ್ಷ್ಮಿ ಬಾಂಡ್ ಸಮೇತ ಕೊಡ್ತಾರೆ. ಅದೇ ತರ ಈ ಒಂದು ನೋಂದಾಯಿತ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ನರ್ಸರಿಯಿಂದ ಹಿಡಿದು PhD, MBBS ವರೆಗೂ ಉಚಿತವಾಗಿ ಕೊಡ್ತಾರೆ. ಯಾವ ತರ ಅಂದ್ರೆ ಹಿಂದೆ MBBS ಮಾಡ್ತಾರೆ 70,000 ಕೊಡ್ತಿದ್ರು, ಈಗ ಕಾರಣಾಂತರಗಳಿಂದ ಕಡಿಮೆ ಮಾಡಿದ್ದಾರೆ. ಆ ನೋಟಿಫಿಕೇಶನ್ ಇದ್ರ ಪ್ರಕಾರ ನೀಡ್ತಾ ಇದ್ದಾರೆ. ಅದೇ ತರಹ KSRTC ಮತ್ತು ಬಸ್ ಪಾಸ್ ಸಮೇತ ಉಚಿತವಾಗಿ ನೀಡ್ತಿದ್ದಾರೆ. ಈ ತರ ಎಲ್ಲ ಒಂದು ಸೌಲಭ್ಯಗಳು ನೀಡ್ತಾ ಇರೋದ್ರಿಂದ ಎಲ್ಲ ಯಾರ್ಯಾರು ಕಟ್ಟಡ ಕಾರ್ಮಿಕರು ಕೆಲಸ ನಿರ್ವಹಿಸ್ತಿದ್ದಾರೋ ಅಂತವರೆಲ್ಲವನ್ನು ನಮ್ಮ ಇಲಾಖೆಯಲ್ಲಿ ನೋಂದಾಯಿಸಿ ಎಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಬೇಕಂತ ಒಂದೆರಡು ಮಾತುಗಳನ್ನ.
ಒಂದು ಸಭೆಯನ್ನು ಕರೆದು ಕಾರ್ಯಕ್ರಮ ನಡೆಸಬೇಕಾಗಿ ತಮ್ಮಲ್ಲಿ ಸವಿಯಾಗಿ.
ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವೆಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಾವು ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವಲ್ಲ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ನಮ್ಮ ಬೆವರನ್ನು ಸುರಿಸಿ ದುಡಿಯುವ ಜನ, ನಮ್ಮ ಬೆವರಿನ ಪಾಲನ್ನು ಕೇಳುವೆವು. ಒಂದು ಭೂಮಿಯಲ್ಲ, ಒಂದು ದೇಶವಲ್ಲ, ಇಡೀ ಭೂಗೋಳವನ್ನೇ ಕೇಳುವೆವು. ಇಡೀ ಭೂಗೋಳವನ್ನೇ ಕೇಳುವೆವು.
ಆದಂತಹ ದೇಶದಾದ್ಯಂತ ಕಾರ್ಮಿಕರಿಗೆ ಹಬ್ಬದ ದಿನ ಅಂತ ನಾವೆಲ್ಲ ಭಾವಿಸಬೇಕಾಗುತ್ತೆ. ಈ ಒಂದು ಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡು ದಯವಿಟ್ಟು 5 ನಿಮಿಷ ಸುಮ್ಮನೆ ಇದ್ದಕ್ಕೆ ನಮಗೆಲ್ಲ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ಸುಮಾರು 2019ರಲ್ಲಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಚಿಂತಾಮಣಿಯಲ್ಲಿ ಒಂದು ಸಂಘಟನೆ ಹುಟ್ಟಾಕಿದ್ರು. ಸುಮಾರು ಸಂಘಟನೆಯಿಂದ 1000-1100 ಗುರುತಿನ ಚೀಟಿಗಳನ್ನು ಮಾಡಿಕೊಟ್ಟಿದ್ರು ಕಾರ್ಮಿಕರಿಗೆ. ವಿವಿಧ ರೀತಿಯಾದಂಥ ಸರ್ಕಾರದ ಸವಲತ್ತುಗಳನ್ನು ಪಡ್ಕೊಂಡಿದ್ದಾರೆ. ಇವತ್ತು ಅದನ್ನ ರಾಜ್ಯದಾದ್ಯಂತ ನಾವು ಅದನ್ನು ತಗೊಂಡು ಹೋಗ್ಬೇಕು, ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಬೇಕು. ಆ ಕಾರ್ಮಿಕರಿಗೆ ಬರುವಂಥ ಸವಲತ್ತುಗಳನ್ನ, ಸೌಕರ್ಯಗಳನ್ನ ನಮ್ಮ ಮುಖಾಂತರ ಹೋದ್ರೆ ಅದೊಂಥರ ಸಮಾಜಕ್ಕೊಂದು ಚಿಕ್ಕ ಕೊಡುಗೆಯಾಗಿ ಪರಿವರ್ತನೆ ಆಗುತ್ತೆ ಅಂತ ಒಂದು ಉದ್ದೇಶ ಇಟ್ಕೊಂಡು, ಒಂದು ಧ್ಯೇಯ ಇಟ್ಕೊಂಡು ಇವತ್ತು ನಾವು ರಾಜ್ಯದಾದ್ಯಂತ ರಾಜ್ಯ ಟೈಲ್ಸ್ ಮತ್ತು ಗ್ರಾನೈಟ್ ಹಾಗೂ ಇತರೆ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘವನ್ನು ಇವತ್ತು ಹುಟ್ಟಾಕಿದ್ದೀವಿ. ಈ ಒಂದು ಸಂಘದಲ್ಲಿ ಇರುವಂತ ಎಲ್ಲ ಪದಾಧಿಕಾರಿಗಳು ಎಲ್ಲ ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ತಮ್ಮದೇ ಆದಂಥ ಕೊಡುಗೆನ ಶ್ರೀನಿವಾಸ್ ನಾವು ಏನು ಕೊಡುಗೆ ನೀಡಬೇಕು ಕಾರ್ಮಿಕರಿಗೆ, ಶ್ರಾಮಿಕರಿಗೆ, ಕೂಲಿ ಮಾಡೋರಿಗೆ ಅನ್ಯಾಯ ಆದಾಗ ಅವ್ರಿಗೊಂದು ಸರ್ಕಾರದಿಂದ ಸೌಲಭ್ಯ ಸಿಗದಿದ್ದಾಗ ನಾವು ಇವತ್ತು ಏನು ಮಾಡಬೇಕು? ಆ ಸಂಘಟನೆ ಕಡೆಯಿಂದ ಸರ್ಕಾರದ ಸೌಲಭ್ಯಗಳು ಕೊಡಿಸುವಂಥದ್ದಾಗಿರ್ಬೋದು. ಯಾರು ಗುರುತಿನ ಚೀಟಿ ಪಡೆದಿರಲ್ವೋ ಅವರಿಗೆ ಗುರುತಿನ ಚೀಟಿ ಕೊಡಿಸುವಂಥ ಅಭಿಯಾನ ಮಾಡಬೇಕಾಗಿದೆ. ಆ ಅಭಿಯಾನದಲ್ಲಿ ನಾವೆಲ್ಲ ಪದಾಧಿಕಾರಿಗಳು ಯಾರು ನಮ್ಮ ಸುತ್ತ ಕೆಲಸ ಮಾಡ್ತಾರೆ, ಯಾವುದೇ ರೀತಿಯಾದಂಥ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ತಾವೆಲ್ಲ ಅವರಿಗೆ ತಿಳುವಳಿಕೆ ಕೊಟ್ಟು ಕಾರ್ಡ್ ಮಾಡಿಸುವಂಥದ್ದು ಮೊದಲನೇದಾಗಿ. ಆ ಅಭಿಯಾನ ನಾವೆಲ್ಲ ಮಾಡಬೇಕಾಗುತ್ತೆ. ಎರಡನೇದಾಗಿ ಪ್ರತಿ ಮೇಸ್ತ್ರಿಗಳು ತಮ್ಮ ತಮ್ಮ ಕಟ್ಟಡದ ಕಾರ್ಯಗಳಲ್ಲಿ ಏನು ತೊಡಗಿಸ್ಕೊಂಡಿರ್ತೀರೋ ಅಲ್ಲಿರುವಂಥ ಕೂಲಿ ಕಾರ್ಮಿಕರಿಗೆ ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬಂದಾಗ ಸಂಘಟನೆಯ ಪದಾಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಏನು ಸೌಕರ್ಯಗಳು ಅವ್ರಿಗೆ ಬೇಕಾಗಿರುತ್ತೋ ಅದರಲ್ಲಿ ಕನಿಷ್ಠ ಪಕ್ಷ ನಮ್ಮ ಕೈಲಾಗುವಂಥ ರಾಜ್ಯ ಪದಾಧಿಕಾರಿಗಳು ಹಾಗೂ ತಾಲೂಕು ಪದಾಧಿಕಾರಿಗಳ ವತಿಯಿಂದ ಏನು ಸಹಾಯ ಆಗುತ್ತೋ ಅದನ್ನು ನಾವು ಮಾಡೋಕ್ಕೆ ಸಿದ್ಧ ಇದ್ದೀವಿ. ಅದೇ ರೀತಿ ಏನೇ ಪದಾಧಿಕಾರಿಗಳಾಗಲಿ, ಗುರುತಿನ ಚೀಟಿ ಪಡೆದಿರೋರಾಗಲಿ, ನಿಮ್ಮ ನಿಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ರಸ್ತೆಯಲ್ಲಿ ಯಾರು ಚರ್ಚೆ ಮಾಡಕ್ಕೆ ಹೋಗಬೇಡಿ. ಏನು ಕಚೇರಿ ಇದೆಯೋ ರಾಯಲ್ ಶಾಲೆ ವೃತ್ತದಲ್ಲಿ ನಿಮ್ಮ ಸಮಸ್ಯೆಗಳನ್ನ ಅಲ್ಲಿ ಹೇಳಿ. ನಿರಂತರವಾಗಿ ಆ ಕಚೇರಿಯಲ್ಲಿ ನಾವು ಸುಮಾರು 4ರಿಂದ 5 ಜನ ಪದಾಧಿಕಾರಿಗಳು ಇದ್ದೇ ಇರ್ತೀವಿ. ನೀವು ಗುರುತಿನ ಚೀಟಿನ ದಾಖಲಾತಿಗಳು ತಗೊಂಡ್ಬಂದು ಅಲ್ಲಿ ಕೊಟ್ಟು ನಾವು ಈ ಥರ ಕೊಟ್ಟಿದ್ದೀವಿ, ನಮಗೆ ಗುರುತಿನ ಚೀಟಿ ಮಾಡಿಕೊಡಿ ಅಂತೇಳಿ. ಅದೇ ರೀತಿ ಈ ಥರ ಸೌಲಭ್ಯಗಳು ಬಂದಿದೆ, ಏನು ಬಂದಿದೆ ಅಂತ ನಮ್ಮ ಹತ್ರ ಚರ್ಚೆ ಮಾಡಿ ಆ ಸೌಲಭ್ಯಗಳು ಯಾವ ರೀತಿ ಪಡಿಬೇಕು, ಯಾವ ರೀತಿ ದಾಖಲೆಗಳು ನೀವು ಕೊಡಬೇಕು ಅದನ್ನು ಕೊಟ್ಟು ನಿಮ್ಮ ಗುರುತಿನ ಚೀಟಿ ಪಡ್ಕೊಳ್ಳಿ, ನಿಮ್ಮ ಸೌಲಭ್ಯಗಳು ಪಡ್ಕೊಳ್ಳಿ. ಸಮಸ್ಯೆ ಆದರೆ ನಮ್ಮ ರಾಜ್ಯ ಪದಾಧಿಕಾರಿಗಳು ಆಗ್ಬೋದು, ಜಿಲ್ಲಾ ಪದಾಧಿಕಾರಿಗಳಾಗ್ಬೋದು, ಎಲ್ಲಿಗೆ ಆಗಲಿ ಬಂದು ಅಲ್ಲಿ ಪ್ರತಿಭಟನೆ ಮಾಡುವಂಥ ಮುಖಾಂತರ ನಾವೆಲ್ಲ ಅದನ್ನು ಪ್ರತಿಭಟನೆ ಮಾಡ್ತೀವಿ. ನಿಮ್ಗೇನು ನ್ಯಾಯ ಒದಗಿಸ್ಕೊಡ್ಬೇಕು ಅದನ್ನು ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಯಾರೇ ಆಗಲಿ ಕಾರ್ಮಿಕರು ಯಾವುದೇ ಒಂದು ಕಾರ್ಯಕ್ರಮ ಆದಾಗ ಸಂಘದಿಂದ ಕಾರ್ಮಿಕರಿಂದ ಆದಾಗ ಅದನ್ನು ದಯವಿಟ್ಟು ಮುಂದೆ ಬೇರೆ ಅಂತ ಕಾರ್ಮಿಕರಿಗೂ ಹೇಳಿ, ಈ ಥರ ಕಾರ್ಯಕ್ರಮ ಇದೆ, ಈ ಥರ ದಿನಾಚರಣೆ ಇದೆ, ಇದರ ಒಂದು ಇದೇನು ಉದ್ದೇಶ ಏನು, ಧ್ಯೇಯ ಏನು ಅನ್ನೋ ಒಂದು ಭಾವನೆಯಿಂದ ಅವ್ರಿಗೆ ತಿಳುವಳಿಕೆ ಹೇಳಿ ಕಾರ್ಯಕ್ರಮಗಳಿಗೆ ಕರೆತರುವಂಥದ್ದಾಗಬೇಕು. ಅವ್ರಿಗೂ ತಿಳುವಳಿಕೆ ಹೇಳಿ ಮುಂದಿನ ಕಾರ್ಯಕ್ರಮಗಳಲ್ಲಿ ಎಲ್ಲ ಕಟ್ಟಡ ಕಾರ್ಮಿಕರನ್ನ ಸೇರಿಸಿ ಒಳ್ಳೆ ಕಾರ್ಯಕ್ರಮ ಮಾಡುವಂಥದ್ದಾಗಬೇಕು. ಅದೇ ರೀತಿ ಜೂನ್ ಜುಲೈಯಲ್ಲಿ ಏನು ನಮಗೆ ಫಲಿತಾಂಶ ಬರುತ್ತೋ ಶಾಲೆಗಳಲ್ಲಿ, ಆ ಒಂದು ಫಲಿತಾಂಶದಲ್ಲಿ ನಾವೆಲ್ಲ ಸಂಘದ ಪದಾಧಿಕಾರಿಗಳು ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಆ ಒಂದು ಮಕ್ಕಳಿಗೆ ಯಾರು ಒಳ್ಳೆ ಅಂಕಗಳು ಪಡೆದಿರ್ತಾರೋ ಅವ್ರಿಗೆಲ್ಲ ನಾವೇನೋ ಒಂದು ಧನ ಸಹಾಯ ಮಾಡುವಂಥ ಕಾರ್ಯಕ್ರಮಗಳು ಹಾಗೂ ಅಂಧರು ಹಾಗೂ ಅಂಗವಿಕಲರ ಒಂದು ಶಾಲೆಗಳಿಗೆ ಊಟ ಕೊಡುವಂಥದ್ದಾಗಿರ್ಬೋದು ಹಾಗೂ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಊಟ ಕೊಡುವಂಥ ವ್ಯವಸ್ಥೆ ಆಗಿರ್ಬೋದು. ಈ ಒಂದು ಸಂಘದಿಂದ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾನೆ ಬರುತ್ತೆ.